ಈ ಚರ್ಚೆ ಬರೀ ಚರ್ಚೆಯಾಗಿ ಉಳ್ಕೊಬಾರ್ದು, ಜನ ಕಲ್ಯಾಣ ಬಯಸುವಂಥ ಒಂದು ಪರ್ಯಾಯ ಕಟ್ಟುವಂತಹ ಒಂದು ಸಮಾವೇಶ ಆಗಬೇಕು, ಆಗ ಅರ್ಥಪೂರ್ಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಡಿ ಕೆ ಶಿವಕುಮಾರ್ ಅವ್ರನ್ನ ಪ್ರಶ್ನೆ ಮಾಡಬೇಕು. ಏಪ್ರಿಲ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ಮೂರು ಏನು ಹೇಳಿದ್ರಿ ಡಿ ಕೆ ಶಿವಕುಮಾರ್ Congress ಪಕ್ಷದ ಅಧ್ಯಕ್ಷರಾಗಿ? ಇವತ್ತು ಅಲ್ಲಿ ಏನು ಹೇಳ್ತಾ ಇದ್ದೀರಿ ಅಂತ, ಏನು ನುಡಿದಂತೆ ನಡೆದಿದ್ದೀರಿ? ನಾವು ವಿಧಾನಸೌಧ ಪಾರ್ಲಿಮೆಂಟು ನಮ್ಮ ಪರವಾಗಿ ಮಾಡ್ಕೊಳ್ಳದೆ ಹೋದರೆ, ಬರುವಾಗ ನಮ್ಮ ಪರವಾಗಿ ಬರಂಗೆ ಮಾಡ್ಕೊಳ್ಳೋದು, ಬೀದಿಗೆ ಬರ್ದಂಗೆ ಮಾಡ್ಕೊಳ್ಳದೆ ಹೋದರೆ ಯಾವತ್ತೂ ಬಗೆಹರಿಲ್ಲ. ಈ BJP ಅವರ ಸಂಘ ಪರಿವಾರ ಇವರು ಕುತಂತ್ರಕ್ಕೆ ಎದುರು ಇನ್ನೂ ವಾಪಸ್ ತಗೊಂಡು ಅದು ನೈತಿಕತೆನದು? ನಿಮಗೂ BJP ಗೆ ಏನು ಡಿಫ್ರೆನ್ಸ್? ಒಪ್ಕೊಳ್ಳಿ, ನಾವು BJP ಒಂದೇ ಅಂತ ನಾವು ಪ್ರಶ್ನೆ ಮಾಡಲ್ಲ ನಿಮ್ಮನ್ನು. ಹೊಸಪೇಟೆಯಲ್ಲಿ ಒಂದು ಸಮಾವೇಶ ನಡೀತಾ ಇರ್ಬೋದು, ಇಷ್ಟೊತ್ತು ಶುರು ಆಗಿರ್ಬೋದು. ಇಲ್ಲೊಂದು ಸಮಾವೇಶ ನಡೀತಾ ಇದೆ. ನಾನು ಪ್ರಾರಂಭದಲ್ಲಿ ಹೇಳ್ದಂಗೆ ಇದು ನೈತಿಕತೆ ಉಳ್ಳ ಸಮಾವೇಶ. ಈ ನೈತಿಕ ಪ್ರಜ್ಞೆ ಉಳ್ಳಂತಹ, ಜನ ಹಿತ ಕಾಪಾಡುವಂತಹ ಇಲ್ಲಿ ಸೇರಿದರ ಸಮಾವೇಶದ ಮುಂದೆ ಅದು ಅರ್ಥಹೀನವಾದಂಥ ಸಮಾವೇಶ. ಅದಕ್ಕೆ ನೈತಿಕವಾದಂಥ ಯಾವುದೇ ಗಂಧಗಾಳಿಲ್ಲ. ಅದರಿಂದಲೇ ಕ್ಯಾಪ್ಷನ್ ಹೇಳಿದೀವಿ, ಸಾಧನಾ ಸಮಾವೇಶವನ್ನು ಪ್ರಶ್ನಿಸಿ ಜನ ಚಳವಳಿಗಳ ಜನಾಗ್ರಹ ಸಮಾವೇಶ ಅಂತ. ಚಾಮರ್ಸ್ ಪಾಟೀಲರು ಪ್ರಾಸ್ತಾವಿಕವಾಗಿ ಮಾತಾಡ್ತಾ ಸಮಾವೇಶದ ಒಟ್ಟು ಉದ್ದೇಶ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನೀತಿ ಮತ್ತು ದ್ರೋಹದ ಮಾತುಗಳು, ದ್ರೋಹ ಎಸಗಿರೋ ಮಾತುಗಳ ಬಗ್ಗೆ ಮಾತಾಡೋದು. ನಮ್ಮ ನನ್ನನ್ನು ನನ್ನನ್ನು ಸೇರಿದಂಗೆ ಭಾಳಷ್ಟು ಜನರ ಅಂತಃಕರಣವನ್ನು ಕಲ್ಕಿರೋ ಒಂದು ಮಾತನ್ನು ಕಾರಳ್ಳಿ ಶ್ರೀನಿವಾಸ ಸ್ನೇಹಿತರು ಮಾತಾಡೋದು. ನೂರ ಸಾವಿರದ ನೂರ ನಲವತ್ತ್ಮೂರು ದಿನದ ಹೋರಾಟ ಸುಲಭ ಅಲ್ಲ ಅದು. ಚನ್ನರಾಯಪಟ್ಟಣ ಹೋರಾಟ ನಾವೆಲ್ಲರೂ ಹೋಗಿದ್ದೀವಿ. ಈ ಸಮಯದಲ್ಲಿ ನಮ್ಮ ಸಂಯುಕ್ತ ಸಂಯೋಜಕರಾಗಿದ್ದಂತಹ ಗೆಳೆಯ ಬೈರಡ್ಡನ್ನು ಕೂಡ ನಾನು ನೆನಪು ಮಾಡ್ಕೊಳ್ತೀನಿ. ಅವರು ವಿಶೇಷವಾದ ಕಾಳಜಿಯನ್ನು ಈ ಹೋರಾಟದಲ್ಲಿ ಹೊಂದಿದ್ರು. ಸರ್ಕಾರದ ಜೊತೆ ಹೋದಾಗ ನಿಷ್ಠೂರವಾಗಿ ಕೂಡ ಮಾತಾಡ್ತಿದ್ರು. ಇದೊಂದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಚಳುವಳಿಯಾಗಿ ತಗೊಂಡು ಹೋಗ್ಬೇಕು ಅಂತ ನಾವು ಮಾತಾಡಿದ್ದು. ಹಲವಾರು ಕಾರಣಕ್ಕಾಗಲಿಲ್ಲ. ಕಾರಳ್ಳಿ ಶಿವನ್ಸವರು ಇವತ್ತು ಚಳುವಳಿಗಾರರು ಇದು ಹಂಗೆ ಇದರಲ್ಲಿ ಸ್ಪಂದಿಸಬೇಕು, ಇದನ್ನು ಬಿಟ್ಟರೆ ಯಾವ ಥರ ನಾವು ದ್ರೋಹ ಮಾಡ್ಕೊಳ್ತೀವಿ ಅನ್ನೋಂಥ ವಿಚಾರ ಹೇಳಿದರೆ ಇದು ನಮಗೆ ಅಂತಃಕರಣವನ್ನು ಕಲುಕಿರೋದ್ರಿಂದ ಎಲ್ಲರ ಅಂತಃಕರಣವನ್ನು ಕಲುಕಲಿ ಅಂತ ನಾನು ವಿನಂತಿ ಮಾಡ್ತಾಯಿದ್ದೇನೆ. ಒಂದೆರಡು ಮೂರು ಮಾತಾಡಿ ಆಮೇಲೆ ನಾನು ಲಿಖಿತವಾದ ಆಗ್ರಹವನ್ನು ಮಂಡಿಸ್ತೇನೆ. ಗಾಂಧಿ ಭವನ ಹಲವಾರು ಚಾರಿತ್ರಿಕ ಚಳುವಳಿಗೆ ಸಾಕ್ಷ್ಯ ಪ್ರಜ್ಞೆ ಆಗಿದೆ. ಜೆ ಪಿ ಮೂವ್ಮೆಂಟ್ ಪ್ರಾರಂಭ ಆದಾಗ ನಾವು ಚಿಕ್ಕವರು, ಹೈಸ್ಕೂಲ್, ನಮ್ಗೆ ಗೊತ್ತಿಲ್ಲ, ಓದ್ಕೊಂಡಿದ್ದೀವಿ. ಕರ್ನಾಟಕದಲ್ಲಿ ಜೆ ಪಿ ಮೂವ್ಮೆಂಟನ್ನು ಪ್ರಾರಂಭ ಮಾಡಬೇಕಾದ್ರೆ ಇದೇ ಸಭಾಂಗಣದಲ್ಲಿ ಚರ್ಚೆಯಾಗಿ ರೂಪುಗೊಂಡಿರುವಂಥದ್ದು ನಾನು ತಿಳ್ಕೊಂಡಿದ್ದೀನಿ.
ರೈತ ಚಳವಳಿಗಳ ಹಲವಾರು ಸಭೆ ಇದೆ, ದಲಿತ ಚಳವಳಿ ಸಭೆ ಆಗಿದ್ದಾವೆ, ಎಡಪಂಥೀಯ ಚಳವಳಿಗಳ ಸಭೆ ಆಗಿದ್ದಾವೆ, ಭಾಷಾ ಚಳವಳಿ ಚಳವಳಿಗಳ ಸಭೆ ಇಲ್ಲಿ ಆಗಿದ್ದಾವೆ. ಕರ್ನಾಟಕದ ಇಡೀ ದೇಶದ ಪ್ರಪಂಚದ ಆಗು ಹೋಗುಗಳ ಬಗ್ಗೆ ಇಲ್ಲಿ ಚರ್ಚೆ ಆಗಿದೆ. ಇವತ್ತು ಕೂಡ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಈ ಚರ್ಚೆ ಬರೀ ಚರ್ಚೆಯಾಗಿ ಉಳ್ಕೊಬಾರ್ದು, ಜನ ಕಲ್ಯಾಣ ಬಯಸುವಂಥ ಒಂದು ಪರ್ಯಾಯ ಕಟ್ಟುವಂತಹ ಒಂದು ಸಮಾವೇಶ ಆಗಬೇಕು, ಆಗ ಅರ್ಥಪೂರ್ಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಏಪ್ರಿಲ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ಮೂರು ನಾವೆಲ್ಲಗಳ ಕಳಗೊಂಡು ಕೂತಿದ್ದೋ, ಯೋಗೇಂದ್ರ ಯಾದವ್ ಕೂಡ ಬಂದಿದ್ದರು, ನಮ್ಮ ದೂರವಾದಂಥ ಬೈಯರೆಡ್ಡಿಯವರು ಕೂಡ ಇದ್ದರು, ಇಲ್ಲಿ ದೂರವಾಗಿರುವಂಥವ್ರು. ಎಷ್ಟು ಅವತ್ತು ಚರ್ಚೆ ಆಯಿತು ಅಂದರೆ ಏನೇನು ಆಗ್ರಹಗಳು ಮಾಡಿದ್ದು ಅದೇ ಆಗ್ರಹನ ನಾವು ಸ್ವಲ್ಪ ಕೆಲವು ಅಂಶಗಳನ್ನು ಇಲ್ಲಿ ರಿಪೀಟ್ ಮಾಡಿದ್ವಿ. ಚುನಾವಣಾ ಪ್ರಚಾರ ನಡೀತಿತ್ತು. ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ಮೈಸೂರಿನ ಮೈಲಾರಿ ಹೋಟ್ಲಲ್ಲಿ ಪ್ರಿಯಾಂಕಾ ಗಾಂಧಿ ಜೊತೆ ದೋಸೆ ತಿಂದು ಇಲ್ಲಿಗೆ ಬಂದರು, ಜ್ಞಾಪಕ ಇದೆ. Congress ಪ್ರಣಾಳಿಕೆ ಸಮಿತಿ ಉಪಾಧ್ಯಕ್ಷರಾದಂಥ ಪ್ರೊಫೆಸರ್ ರಾಧಾಕೃಷ್ಣ ಅವರು ಬಂದಿದ್ದರು. ಜಾತ್ಯತೀತ ಜನ ಜಾತ್ಯಂತರವನ್ನು ಪ್ರತಿನಿಧಿಸುವಂಥ ವಿಧಾನ ಪರಿಷತ್ ಸದಸ್ಯರಾದಂಥ ತಿಪ್ಪೇಸ್ವಾಮಿಯವರು ಬಂದಿದ್ದರು. ಆ ಫೋಟೋ ಇದೆ, ನಾನು ಬಿಡುಗ ನಾನು ಹಿಡಿದಾಗ ಬಿ ಜೆ ಪಿನೂ ಕರೆದಿದ್ದು, ಅವ್ರು ಬರೆದಿದ್ದಕ್ಕೆ ಅದು ಖಾಲಿ ಕುರ್ಚಿಯಲ್ಲಿ ಬಿ ಜೆ ಪಿ ಅಂತ ಬರೆದು ನಾವು ಒಂದು ಫ್ಲೆಕ್ಸ್ ಇಟ್ಟಿದ್ದು, ಪ್ಲೆಕಾರ್ಡ್ಸ್ ಇಟ್ಟಿದ್ದು. ಇವತ್ತು ನಾವು ಡಿ ಕೆ ಶಿವಕುಮಾರ್ ಅವ್ರನ್ನ ಪ್ರಶ್ನೆ ಮಾಡಬೇಕು. ಏಪ್ರಿಲ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ಮೂರು ಏನು ಹೇಳಿದ್ರಿ ಡಿ ಕೆ ಶಿವಕುಮಾರ್ Congress ಪಕ್ಷದ ಅಧ್ಯಕ್ಷರಾಗಿ, ಇವತ್ತು ಅಲ್ಲಿ ಏನು ಹೇಳ್ತಾ ಇದ್ದೀರಿ ಅಂತ ಸಿದ್ದರಾಮಯ್ಯನವರು ಹೇಳ್ಬೇಕು. ನುಡಿದಂತೆ ನಡೀತಾ ಇದ್ದೀವಿ ನಮ್ಮ ಸರ್ಕಾರ ಅಂತ ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲೂ ಬಸ್ ನಿಂತ ನಾವು ಕೇಳ್ತಾ ಇದ್ದೀವಿ. ಏನು ನುಡಿದಂತೆ ನಡೆದಿದ್ದೀರಿ? ಎರಡು ಸಾವಿರದ ಇಪ್ಪತ್ತು ಕೊರೋನಾ ಸಮಯ, ಇಲ್ಲಿ ಯಡಿಯೂರಪ್ಪ ನೇತೃತ್ವದ ಬಿ ಜೆ ಪಿ ಸರ್ಕಾರ ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿ ತಂದಾಗ, ಎ ಪಿ ಎಂ ಸಿ ಕಾಯ್ದೆಯನ್ನು ತಿದ್ದುಪಡಿ ಕರಡನ್ನು ಮಂಡಿಸಿದಾಗ, ಅದರ ವಿರುದ್ಧ ನಡೆದಂಥ ಹೋರಾಟದಲ್ಲಿ ನೀವು ಮತ್ತು ನಿಮ್ಮ ಇವತ್ತು ಸಚಿವರಾಗಿರೋದು ಅನೇಕರು ಮತ್ತು ಶಾಸಕರು ನಮ್ಮ ಜೊತೆ ಬಂದು ಬೀದಿ ಕುಂತಿದ್ರಿ. ನೀವೇನೇನು ಮಾತಾಡಿದ್ರಿ ಅನ್ನೋದು ದಾಖಲೆಗಳು ಇದ್ದಾವೆ. ಆ ಥರ ನಡ್ಕೊಂಡಿದ್ದೀರಾ, ಅದು ನಿಮ್ಮ ಗಮನದಲ್ಲಿದೆಯಾ ಅಂತ ಪ್ರಶ್ನೆ ಮಾಡ್ತಾಯಿದ್ವಿ ನಾವು. ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ ಶಾಸನಸಭೆಯಲ್ಲಿ ನೀವೇನು ಮಾತಾಡಿದ್ದೀರಿ? ರೆಕಾರ್ಡ್ ಇದೆ ಶಾಸನಸಭೆಯಲ್ಲಿ.
ಇಲ್ಲಿ ಬಂದು ನಾವು ಕೃಷಿ ಮಸೂದೆಗಳನ್ನು ವಾಪಸ್ ಪಡಿತೀವಿ ಅಂತ ಹೇಳಿದ್ರಿ. ಒಂದೇ ಒಂದು ಎ ಪಿ ಎಮ್ ಸಿ ಕಾಯ್ದೆನ ವಾಪಸ್ ಪಡೆಯೋಕ್ಕೆ ಪ್ರಯತ್ನ ಮಾಡಿದ್ರಿ, ಅದು ಸ್ವಲ್ಪ ಬ್ಯಾಲೆನ್ಸ್ ಇವಾಗ ಉಳ್ಕೊಂಡಿದೆ. ಜಾನುವಾರು ಹತ್ಯೆ ನಿಷೇಧ ಸಂರಕ್ಷಣಾ ಕಾಯ್ದೆನ ವಾಪಸ್ ತೆಗೆದೇ ತೆಗಿತೀವಿ ಅಂತ ಹೇಳಿದ್ರು. ನಾವೆಲ್ಲ ಮಾತುಕತೆಗೆ ಹೋದಾಗ ಪಾರ್ಲಿಮೆಂಟು ಚುನಾವಣೆ ಆದಮೇಲೆ ವಾಪಸ್ ತೆಗಿತೀವಿ ಅಂದರು. ಸಂಘ ಪರಿವಾರ, ಈ BJP ಯವರ ಸಂಘ ಪರಿವಾರ ಇವರು ಕುತಂತ್ರಕ್ಕೆ ಎದುರು ಇನ್ನೂ ವಾಪಸ್ ತೆಗೆದು ಅದು ನೈತಿಕತೆನ ಅದು? ನಿಮಗೂ BJP ಗೆ ಏನು ಡಿಫ್ರೆನ್ಸ್? ಒಪ್ಕೊಳ್ಳಿ, ನಾವು BJP ಒಂದೇ ಅಂತ. ನಾವು ಪ್ರಶ್ನೆ ಮಾಡಲ್ಲ ನಿಮ್ಮನ್ನು. ನಾವು ಹೇಳ್ತಾ ಇದ್ದೀವಿ, ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆ ಬಂದ ಮೇಲೆ ಎಂಬತ್ತೇಳು ಪರ್ಸೆಂಟು ನಾವು ಸಣ್ಣ ಹಿಡುವಳಿದಾರ ರೈತರಿದ್ದೀವಿ ಕರ್ನಾಟಕದಲ್ಲಿ. ಎಷ್ಟು ಜನರ ಭೂಮಿ ಬಂಡವಾಳ ಸಾಹಿಗಳಿಗೆ ಹೋಗಿದೆ. ಗುಜರಾತ್ ಮೂಲದ ಮಾರ್ವಾಡಿಗಳು ಇಲ್ಲಿ ಬಂದು ಹೆಂಗೆ ಲಗ್ಗೆ ಇಟ್ಟು ನಮ್ಮ ಭೂಮಿನ ಕಬಳಿಸಿದ್ದಾರೆ. ಸೋಷಿಯಲ್ ಇಂಪ್ಯಾಕ್ಟ್ ಸ್ಟಡಿ ಮಾಡಿ ಅಂತ ಕೇಳ್ದೋ, ಇವತ್ತವರೆಗೂ ಒಂದು ಇಂಪ್ಯಾಕ್ಟ್ ಸ್ಟಡಿ ಮಾಡ್ತಾಯಿಲ್ಲ. ನಮ್ಮ ಸಭೆಗಳಲ್ಲಿ ಮಾತುಕತೆ ಹೋದಂಥ ಸಂದರ್ಭದಲ್ಲಿ ವಾಪಸ್ ಪಡಿತೀವಿ ಅಂತ ವಾಗ್ದಾನ ಮಾಡಿದ್ರೆ ಇವತ್ತರೆಗೂ ಆಗಿಲ್ಲ. ಇನ್ನೆಷ್ಟು ದಿನ ಟೈಮ್ ಬೇಕು ಅದು? ಅಂದರೆ ಭೂಮಿ ಎಲ್ಲ ಬಂಡವಾಳಶಾಹಿಗಳ ಕೈಗೆ ಸೇರಿದ ಮೇಲೆ ವಾಪಸ್ ತಗೋತೀರಾ? ರೈತರಿಂದ ಭೂಮಿ ಕಿತ್ಕೊಂಡ ಮೇಲೆ ವಾಪಸ್ ತಗೋತೀರಾ? ಪ್ರಯೋಜನ ಏನು? ಅದನ್ನು ಪ್ರಶ್ನೆ ಮಾಡ್ತಾಯಿದ್ದೀವಿ. ನಾನು ಓದ್ತೀನಿ, ಆದರೆ ಒಂದು ಮಾತ್ರ ಅರ್ಥ ಮಾಡ್ಕೋಬೇಕು. ನಾವು ಕೋಮುವಾದಿಗಳನ್ನ ಇವತ್ತು ವಿರೋಧ ಮಾಡ್ತೀವಿ, ನಾಳೆನೂ ವಿರೋಧ ಮಾಡ್ತೀವಿ, ಹಿಂದೆನೂ ವಿರೋಧ ಮಾಡಿದ್ವಿ. ಹಂಗನ್ಬಿಟ್ಟು ನಿಮ್ಮ ಪರ ನಾವಿಲ್ಲ ಯಾವತ್ತಿಗೂ. ಭಾಳಷ್ಟು ಜನ ಕನ್ಫ್ಯೂಸ್ ಮಾಡ್ಕೊತಿದ್ರು, ಕೋಮುವಾದಿ ಸೋಲಿಸಿ ಅಂದರೆ ಇವರೆಲ್ಲ Congress ನವ್ರ ಪರ ಅಂತ, ಇವರೆಲ್ಲ ಸಿದ್ದರಾಮಯ್ಯನ ಪರ ಅಂತ, ಇವರೆಲ್ಲ ಡಿ ಕೆ ಶಿವಕುಮಾರ್ ಪರ ಅಂತ. ಆ ಪ್ರಶ್ನೆ ಮಾಡೋರ್ಗೂ ಉತ್ತರ ಆಗ್ತದಿಲ್ಲ ಇವತ್ತು. ನಮ್ಮ ಯಶವಂತ ಸಿದ್ದರಾಮಯ್ಯನವ್ರನ್ನ ಯಾವ ರೀತಿ ವಿರುದ್ಧಕ್ಕೆ ಹೋಗಿದ್ರು. ಇವತ್ತು ಸಮಯ ನಿರ್ಣಯಗಳು ಏನಾಗ್ತಾ ಇದ್ದಾವೆ? ಯಾವತ್ತು ಚಳುವಳಿಗಾರರು ಮಾರಾಟಗಾರರು ಆಗಲ್ಲ. ನಿಜವಾದ ಚಳುವಳಿಗಾರರು ಚಳುವಳಿಗಾರರು ಒಳಗೊಂದು ಹೊರಗೊಂದು ಇಟ್ಕೊಳ್ಳೋಕ್ಕಾಗಲ್ಲ. ನಿಜವಾದ ಚಳುವಳಿಗಾರರು ಡೂಪ್ಲಿಕೇಟ್ ಚಳುವಳಿಗಾರರು ಇರ್ಬೋದು. ಇಲ್ಲಿ ಹಲವಾರು ಸಾಹಿತಿಗಳು ಕೆಟ್ಟೋಗಿದ್ದಾರೆ, ಹಲವಾರು ಚಳುವಳಿಗಾರರು ಕೆಟ್ಟಿದ್ದಾರೆ. ಈ ಚಳುವಳಿಗಳಲ್ಲಿ ಸೇರಿರುವಂಥವ್ರು ಯಾವುದೇ ಪಕ್ಷ, ಯಾವುದೇ ಹಿತಾಸಕ್ತಿ, ವ್ಯಕ್ತಿಗೋಸ್ಕರ ಇರೋದಿಲ್ಲ. ಒಂದು ಜನ ಉದ್ದೇಶಕ್ಕೆ ನಾವು ಹಲವಾರು ಸಲ ಹಲವಾರು ತೀರ್ಮಾನ ತಗೋತೀವಿ. ಸ್ಪಷ್ಟತೆ ಒಳ್ಳರು. ಇವತ್ತು Congress ವಿರುದ್ಧನೂ ಕೂಡ ಒಂದು ಸಂಘರ್ಷ ಮಾಡುವಂಥ ನಿರ್ಣಯನೂ ಕೂಡ ಇವತ್ತು ಮಾಡ್ತಾಯಿದ್ದೀವಿ. ಅದು ಅರ್ಥ ಮಾಡ್ಕೋಬೇಕು. ನಮ್ಮ ಟೀಕೆ ಮಾಡೋರು ಅಥವಾ ಚಳುವಳಿಗಾರನ್ನ ಬೇರೆ ಬೇರೆ ರೀತಿ ಹೀಯಾಳಿಸೋಂಥವ್ರು ಕೂಡ ಅರ್ಥ ಆಗಬೇಕು ಅಂತ ತಿಳ್ಕೊಂಡಿದ್ದೀನಿ. ಒಂದು ಸ್ನಿರ್ಕಣೆ ಚಳುವಳಿ ಕಟ್ತೀವಿ. ನಲವತ್ತು ನಲವತ್ತೆರಡು ಸಂಘಟನೆಯ ಸಂಗಾತಿಗಳು ಇಲ್ಲಿದ್ದಾರೆ. ನಮ್ಮ ಪುಟ್ಟಮಾದು ಹೇಳ್ತಿದ್ರು ಮೊನ್ನೆ ಯಾವುದೊಂದು ಸಭೆಯಲ್ಲಿ, ನಾವು ಪರ್ಯಾಯ ರಾಜಕಾರಣವನ್ನು ಕೂಡ ಜನಹಿತವಾದ ಪರ್ಯಾಯ ರಾಜಕಾರಣವನ್ನು ಎಲ್ಲಿವರೆಗೂ ಮಾಡಲ್ಲೋ ಅಲ್ಲಿವರೆಗೂ ನಮ್ಗೆ ಹಿಂಗೆ ಆಟ ಆಡ್ತಾ ಇರ್ತಾರೆ. ರಾಜಕೀಯವಾಗಿ ಎದುರಿಸ್ಬೇಕು ನಾವು.
ರಾಜಕೀಯವಾಗಿ ಎದುರಿಸ್ತಾ ಇದ್ದರೆ ಏನು ಕೂಗ್ತಾರೆ, ಸ್ವತಂತ್ರ ಉದ್ಯಾನವನಕ್ಕೆ ಬರ್ತಾರೆ, ಒಂದು ಮನವಿ ಕೊಡ್ತಾರೆ, ಅಂತ ಪೊಲೀಸರು ಕರ್ಕೊ ಬರ್ತಾರೆ, ನಾವು ಒಂದು ಚೀ ಟೀ ಕೊಡ್ತೀವಿ ಅಥವಾ ಮೀಟಿಂಗ್ ಕರ್ತೀವಿ, ಉಪ್ಪಿಟ್ಟು ಕೊಡ್ತೀವಿ, ಕೇಕ್ ಕೊಡ್ತೀವಿ, ಮುಗ್ದೋಯ್ತು ಅಂತ ತಿಳ್ಕೊಂಡಿರ್ತಾರೆ. ಒಂದು ರಾಜಕೀಯವಾಗಿಯೂ ಕೂಡ ಉತ್ತರ ಕೊಡುವಂಥ ಶಕ್ತಿ ಬೆಳೆದ್ರೆ ಮಾತ್ರ ಇವರು ಸರೋಗುವಂಥದ್ದು. ಇನ್ನೊಂದು ಮಾತು ಹೇಳಿ ಓದ್ತೀನಿ, ನಂಜುಂಡಸ್ವಾಮಿ ಅವ್ರನ್ನ ಜ್ಞಾಪಿಸ್ಕೊಳ್ತಿದ್ದೀನಿ. ವಿಧಾನಸೌಧ ಅನ್ನೋದು ಕಲ್ಲು ಕಟ್ಟಡ, ಅದಕ್ಕೊಂದು ಸೂಕ್ಷ್ಮತೆ ಇರಲ್ಲ, ಸಂವೇದನೆ ಇರೋದಿಲ್ಲ. ಬೀದಿಲಿ ಜನರು ಏನು ಚಳುವಳಿ ಮಾಡ್ತೀವೋ ಅದು ವಿಧಾನಸೌಧದಲ್ಲಿ ಕಾನೂನು ಆಗಬೇಕು ಅಂತ. ನಾವು ವಿಧಾನಸೌಧ ಪಾರ್ಲಿಮೆಂಟು ನಮ್ಮ ಪರವಾಗಿ ಮಾಡ್ಕೊಳ್ಳದೆ ಹೋದರೆ, ಬರುವಾಗ ನಮ್ಮ ಪರವಾಗಿ ಬರಂಗೆ ಮಾಡ್ಕೊಳ್ಳೋದು, ಬೀದಿಗೆ ಬರ್ದಂಗೆ ಮಾಡ್ಕೊಳ್ಳದೆ ಹೋದರೆ ಯಾವತ್ತೂ ಬಗೆಹರಿಲ್ಲ. ಕಾರಣ ಯಾಕಂದರೆ ಇವತ್ತು ಕೋಮುವಾದಿಗಳ ಕೈಲಿ ದೇಶ ಸಿಕ್ಕಾಕೊಂಡಿದೆ, ಫ್ಯಾಸಿಸ್ಟ್ ಕೈಲಿದೆ, ಬಂಡವಾಳಶಾಹಿಗಳ ಕೈ ಇದೆ. ಇವರು ತಾಳಕ್ಕೆ ತಕ್ಕಂಥ ಕುಣಿತ ಇರುವಂಥ ಎಲ್ಲ ಪಕ್ಷಗಳು ಆ ಅಧಿಕಾರ ನಡೆಸ್ತಾ ಇದ್ದಾವೆ. ಅದರಿಂದ ಜನಹಿತಕ್ಕೋಸ್ಕರ ನಿಜವಾಗ್ಲೂ ಸಂವಿಧಾನ ಉಳಿಸ್ಕೋಬೇಕು ಅಂದರೆ, ಸಂವಿಧಾನ ರಕ್ಷಣೆ ಮಾಡಬೇಕು ಅಂದರೆ ನಾವು ಜನರು ಸಂವಿಧಾನದ ಮಾಲೀಕರಾದ ನಾವೇ ಇಲ್ಲಿ ತೀರ್ಮಾನ ತಗೋಬೇಕಾಗಿದೆ. ಅದು ಸಮಾವೇಶಕ್ಕೆ, ಈ ಸಮಾವೇಶದಲ್ಲಿ ಆ ಥರ ನಿರ್ಧಾರ ಬರಬೇಕು ಅಂಥದ್ದು ನಿರ್ಧಾರ ಮಾಡ್ತೀವಿ. ಎಲ್ಲರೂ ನಿರ್ಧಾರ ತಗೊಂಡೋಗಿ ಆ ಚಾಚು ತಪ್ಪದೆ ಪಾಲನೆ ಮಾಡಬೇಕು ಅಂತ ಲಿಖಿತವಾದಂಥ ಒಂದು ನಿರ್ಣಯವನ್ನು ಮಂಡಿಸ್ತಾ ಇದ್ದೀನಿ ತಮ್ಮ ಮುಂದೆ. ತಾವೆಲ್ಲರೂ ಕೂಡ ಅನುಮತಿನ ಕೊಡಬೇಕು. ರೈತ, ಕಾರ್ಮಿಕ, ದಲಿತ, ಮಹಿಳಾ ಹಾಗೂ ವಿದ್ಯಾರ್ಥಿ ಯುವ ಜನರ ಜಂಟಿ ವೇದಿಕೆಯಾದ ಸಂಯುಕ್ತ ಹೋರಾಟದ ಆಶ್ರಯದಲ್ಲಿ ಇಂದು ಈ ಜನಾಗ್ರಹ ಸಮಾವೇಶ ನಡೆಯುತ್ತಿದೆ. ವಾಸ್ತವದಲ್ಲಿ ಇಂದು ನಾವು ಬೀದಿಗಿಳಿಯ ಬೀದಿಗಳಲ್ಲಿ ಇರಬೇಕಾಗಿತ್ತು. ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಲ್ಲಿ ನೂರಕ್ಕೂ ಹೆಚ್ಚಿನ ಆಯಕಟ್ಟಿನ ಜಾಗಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೀತಿಗಳನ್ನು ಪ್ರತಿಭಟಿಸಿ ಒಂದು ಲಕ್ಷಕ್ಕೂ ಹೆಚ್ಚಿನ ಜನ ಸಾಮೂಹಿಕ ಬಂಧನಕ್ಕೆ ಒಳಗಾಗುವ ತೀರ್ಮಾನವಾಗಿ ಎಲ್ಲ ಸಿದ್ಧತೆಗಳು ನಡೆದಿದ್ದವು. ದೇಶದಲ್ಲಿ ಮೂಡಿದ ಸಂದಿಗ್ಧ ಪರಿಸ್ಥಿತಿಯ ಕಾರಣಕ್ಕಾಗಿ ಅಖಿಲ ಭಾರತ ಮುಷ್ಕರವನ್ನು ಜುಲೈ ಒಂಬತ್ತಕ್ಕೆ ಮುಂದೂಡುವ ತೀರ್ಮಾನವಾಯಿತು. ಆದರೆ eedina ಕರ್ನಾಟಕದ ಕರ್ನಾಟಕ ನಮಗೆ ಬಹಳ ಮುಖ್ಯವಾಗಿತ್ತು. ಯಾಕೆಂದರೆ ಇಂದಿಗೆ ಕರ್ನಾಟಕ ಸರ್ಕಾರ ಎರಡು ವರ್ಷದ ಆಳ್ವಿಕೆಯನ್ನು ಪೂರೈಸುತ್ತಿದೆ ಮತ್ತು ಹೊಸಪೇಟೆಯಲ್ಲಿ ಸಾಧನಾ ಸಮಾವೇಶವನ್ನು ನಡೆಸುತ್ತಿದೆ. ಈ ಸಂದರ್ಭದಲ್ಲಿ ಈ ರಾಜ್ಯದ ದುಡಿಯುವ ಜನರ ಪರವಾಗಿ, ಜನಸಾಮಾನ್ಯರ ಪರವಾಗಿ ಸಾಧನಾ ಸಮಾವೇಶದ ನೈತಿಕತೆಯನ್ನು ಪ್ರಶ್ನಿಸಲೇಬೇಕಿತ್ತು. ಹಾಗಾಗಿ ಈ ದಿಢೀರ್ ಸಮಾವೇಶವನ್ನು ಆಯೋಜಿಸಿದ್ದೇವೆ ಮತ್ತು ಇದರಲ್ಲಿ ಕೆಳಕಂಡ ಜನಾಗ್ರಹವನ್ನು ಸರ್ಕಾರದ ಮುಂದಿಡುತ್ತಿದ್ದೇವೆ. ಯಾವುದೇ ಆಳ್ವಿಕೆ ಆಳ್ವಿಕೆಯು ಸಾಧನೆಯನ್ನು ಅಳೆಯಬೇಕಾದ್ದು ಅದು ಜನತೆ ಕೊಟ್ಟ ಮಾತನ್ನು ಎಷ್ಟು ಮಟ್ಟಿಗೆ ಈಡೇರಿಸಿದೆ, ರಾಜ್ಯವನ್ನು ಯಾವೆಲ್ಲ ಸಂಕಷ್ಟಗಳಿಂದ ಪಾರು ಮಾಡಿದೆ, ಜನಸಾಮಾನ್ಯರ ಬದುಕನ್ನು ಯಾವೆಲ್ಲ ರೀತಿಯಲ್ಲಿ ಹಸನುಗೊಳಿಸಿದೆ ಎಂಬ ಮಾನದಂಡಗಳ ಮೇಲೆ ಎರಡು ವರ್ಷ ಅಧಿಕಾರದಲ್ಲಿ ಉಳಿದಿದ್ದೇ ಒಂದು ಸಾಧನೆ. ನೀವು ಅದು ಎರಡು ವರ್ಷ ಅಧಿಕಾರದಲ್ಲಿ ಉಳಿದಿದ್ದೇ ಒಂದು ಸಾಧನೆಯಲ್ಲ, ಎರಡು ವರ್ಷದಲ್ಲಿ ಏನು ಮಾಡಿದಿರಿ ಎಂಬುದರ ಮೇಲೆ ಸಾಧನೆಯ ವೈಫಲ್ಯವ ಎಂಬುದು ತೀರ್ಮಾನವಾಗುತ್ತದೆ. ಎರಡು ವರ್ಷಗಳಲ್ಲಿ ಸರ್ಕಾರ ತುಳಿದ ಹಾದಿಯ ಕುರಿತು ಕೆಲವು ನಿಷ್ಠೂರ ಸತ್ಯಗಳನ್ನು ಜನತೆಯ ಮುಂದಿಡಲು ಈ ಸಮಾವೇಶವು ಬಯಸುತ್ತದೆ.
ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳನ್ನು ಒಂದು ಮಟ್ಟಕ್ಕೆ ಜಾರಿ ಮಾಡಿದ್ದು ಸರ್ಕಾರ ಮಾಡಿದ ಒಂದು ಸಣ್ಣ ಸಾಧನೆ ಎಂದು ಹೇಳಬಹುದು. ವಿರೋಧ ಪಕ್ಷಗಳು ಏನೇ ಹೇಳಲಿ, ಗ್ಯಾರಂಟಿಗಳು ಸಂಕಷ್ಟದಲ್ಲಿರುವ ಬಡ ಹಾಗೂ ಜನಸಾಮಾನ್ಯರಿಗೆ ಒಂದಷ್ಟು ಆಸರೆಯಾಗಿದೆ. ಇದನ್ನು ಈ ಸಮಾವೇಶ ಸ್ವಾಗತಿಸುತ್ತದೆ. ಅದೇ ಸಂದರ್ಭದಲ್ಲಿ ಗ್ಯಾರಂಟಿಗಳು ಈ ರಾಜ್ಯದ ವಿವಿಧ ಜನವರ್ಗಗಳು ಎದುರಿಸುತ್ತಿರುವ ಸಂಕಷ್ಟಗಳನ್ನು ಬಗೆಹರಿಸುವುದಿಲ್ಲ ಎಂದು ಒತ್ತಿ ಹೇಳಬಯಸುತ್ತೇವೆ. ಸರ್ಕಾರ ಈ ಗ್ಯಾರಂಟಿಗಳ ಗುಂಗಿನಲ್ಲಿ ಮುಳುಗಿ ತಾನು ಮಾಡಬೇಕಾದ ಕೆಲಸಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ. BJP ಸರ್ಕಾರ ಅಧಿಕಾರದಲ್ಲಿದ್ದಾಗ ಕಾರ್ಪೊರೇಟ್ ಶಕ್ತಿಗಳ ಹಿತ ಕಾಯಲು ಅಥವಾ ತಮ್ಮ ಧರ್ಮಾಂಧದ ರಾಜಕಾರಣಕ್ಕೆ ದಾಳವಾಗಿ ಬಳಸಿಕೊಳ್ಳಲು ಅನೇಕ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳನ್ನು ತಂದಿತ್ತು. ಭೂ ತಿದ್ದುಪಡಿ ನೀತಿ, A M C M C A P M C ತಿದ್ದುಪಡಿ ನೀತಿ, ಜಾನುವಾರು ನೀತಿ, ನಾಲ್ಕು ಲೇಬರ್ ಕೋಡ್ಗಳು, ಕಾರ್ಮಿಕರ ದುಡಿಮೆಯ ಅವಧಿಯನ್ನು ಎಂಟರಿಂದ ಹನ್ನೆರಡು ಗಂಟೆಗೆ ಏರಿಸುವ ನಿಯಮ ಇತ್ಯಾದಿ. ಆಗ ವಿರೋಧ ಪಕ್ಷವಾಗಿದ್ದ Congress ಅಧಿಕಾರದಲ್ಲಿ ಅಲ್ಲಿ ಅಧಿವೇಶನದಲ್ಲಿ ಇದನ್ನು ಬಲವಾಗಿ ವಿರೋಧಿಸಿತ್ತು. ಜನಚಳವಳಿಗಳಾಗಿ ನಾವು ಬೀದಿಯಲ್ಲಿ ಹೋರಾಡುತ್ತಿದ್ದೆವು. Congress ಮುಖಂಡರು ಬೀದಿಯಲ್ಲಿ ನಮ್ಮ ಜೊತೆ ಬಂದು ಕೂತು ಇಬ್ಬರೂ ಸೇರಿ ಓಡಾಣ ಎಂದು ಮಾತನಾಡಿದರು. ವಿಧಾನಸಭಾ ಚುನಾವಣೆಗೂ ಮುನ್ನ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನಂದು ಇದೇ ಬಾಪು ಸಭಾಂಗಣದಲ್ಲಿ ನಡೆದ ಕಿಸಾನ್ ಪಂಚಾಯತ್ನಲ್ಲಿ ಭಾಗವಹಿಸಿ ತಾವು ಅಧಿಕಾರಕ್ಕೆ ಬಂದರೆ ಎಲ್ಲ ಕಾಯ್ದೆಗಳನ್ನು ರದ್ದು ಮಾಡುವ ಪ್ರಮಾಣ ಪತ್ರಿಕೆ ಸಹಿ ಮಾಡಿ ಹೋಗಿದ್ದರು. ಆದರೆ ಅಧಿಕಾರಕ್ಕೆ ಬಂದು ಎರಡು ವರ್ಷವಾದರೂ ಕಿಮಿಕ್ ಎನ್ನದೆ BJP ತಂದಿದ್ದ ಎಲ್ಲ ನೀತಿಗಳನ್ನು Congress ಸರ್ಕಾರ ಮುಂದುವರಿಸುತ್ತದೆ. ನಿಮ್ಮದು ಕೊಟ್ಟ ಮಾತು ತಪ್ಪಿದ ಸರ್ಕಾರವಲ್ಲವೇ? ನೀವು ಸಹ BJP ಯಂತೆ ಕಾರ್ಪೊರೇಟ್ ಹಿತಕ್ಕಾಗಿ ಕೆಲಸವನ್ನೇ ಮಾಡುತ್ತಿಲ್ಲವೇ ಎಂದು ಕೇಳಲೇಬೇಕಾಗಿದೆ. BJP ರಾಜ್ಯದ ಮೇಲೆ ಹೇರಿದ್ದ ಈ ಎಲ್ಲ ಕಾಯ್ದೆಗಳನ್ನು ಕೂಡಲೇ ಈ ಕೂಡಲೇ ರದ್ದು ಮಾಡಬೇಕೆಂದು ಈ ಸಮಾವೇಶವು ಆಗ್ರಹಿಸುತ್ತದೆ. BJP ಅಧಿಕಾರದಲ್ಲಿದ್ದಾಗ ರೈತರ ಮತ್ತು ಸರ್ಕಾರದ ಭೂಮಿಯನ್ನೆಲ್ಲ ಬಲಾಢ್ಯರ ತೆಕ್ಕೆಗೆ ಒಪ್ಪಿಸಲು ಅನೇಕ ಷಡ್ಯಂತ್ರಗಳನ್ನು ರೂಪಿಸಿತ್ತು. ಬಗರುಕುಂ ರೈತರಿಗೆ ಹಕ್ಕುಪತ್ರ ನೀಡದೆ ಬಡವರ ಮನೆಗಳನ್ನು ಸಕ್ರಮಗೊಳಿಸದೆ ಕಾಡಿಸಿತ್ತು. ದೇವನಹಳ್ಳಿಯ ಚನ್ನರಾಯಪಟ್ಟಣದ ಫಲವತ್ತಾದ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿಯನ್ನು ಸ್ವಾಧೀನ ಮಾಡಿಕೊಳ್ಳುವ ನೋಟಿಸ್ ಹೊರಡಿಸಿತ್ತು. ಜಿಂದಾಲಿಗೆ ನಾಲ್ಕು ಸಾವಿರ ಎಕರೆ ಭೂಮಿ ಕೊಡಲು ಹೊರಟಿತ್ತು. ಬಲಾಢ್ಯರು ಇನ್ನೂ ಹೆಚ್ಚೆಚ್ಚು ಭೂಮಿ ಗಳಿಸಲು ಭೂ ತಿದ್ದುಪಡಿ ಕಾಯ್ದೆಯನ್ನು ತಂದಿತ್ತು. ಇದನ್ನು ನೀವು ವಿರೋಧಿಸಿದ್ದೀರಿ. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ನೀವು ಮಾಡಿದ್ದೇನು? ಜಿಂದಾಲಿಗೆ ನಾಲ್ಕು ಸಾವಿರ ಎಕರೆ ಭೂಮಿ ಒಪ್ಪಿಸಿಬಿಟ್ಟಿರಿ ಒಪ್ಪಿಸಿಬಿಟ್ಟಿರಿ. ಚನ್ನರಾಯಪಟ್ಟಣದ ಹೋರಾಟರಿಗೆ ಕೊಟ್ಟ ಮಾತಿಗೆ ದ್ರೋಹ ಬಗೆದು ಬಲವಂತದ ಭೂ ಸ್ವಾಧೀನ ಮಾಡಲು ಹೊರಟಿದ್ದೀರಿ. ಹದಿನೈದು ಲಕ್ಷ ಬಗರುಕುಂ ರೈತರ ಅರ್ಜಿಗಳನ್ನು ತಿರಸ್ಕರಿಸಲು ಹೊರಟಿದ್ದೀರಿ. ಬಡವರ ಮನೆಗಳನ್ನು ಸಕ್ರಮಗೊಳಿಸದೆ ಕಾಡಿಸುತ್ತಿದ್ದೀರಿ. ನ್ಯಾಯಾಲಯ ಇಲ್ಲದವರಿಗೆ ನಿವೇಶನ ಹಂಚುವ ಮಾತೇ ನಿಮ್ಮ ಸರ್ಕಾರದ ಸರ್ಕಾರದಿಂದ ಬರುತ್ತಿಲ್ಲ. ಬದಲಿಗೆ ಕಾರ್ಪೊರೇಟ್ಗಳ ತಣಿಯದ ಭೂದಾಹವನ್ನು ತೃಪ್ತಿಗೊಳಿಸಲು ಭೂ ಬ್ಯಾಂಕ್ ರೂಪಿಸಲು ಹೊರಟಿದ್ದೀರಿ. ದೇವರಾಜ್ ಅರಸರವರ ಪರಂಪರೆಗೆ ಕಳಂಕ ತರುವ ಕೆಲಸವನ್ನು BJP ಯಂತೆ ನೀವು ಮಾಡುತ್ತಿದ್ದೀರಿ. ಈ ಭೂಬಾಕ ಧೋರಣೆಯನ್ನು ಈ ಜನಾಗ್ರಹ ಸಮಾವೇಶವು ತೀವ್ರವಾಗಿ ಖಂಡಿಸುತ್ತದೆ. ಬಲವಂತದ ಭೂ ಸ್ವಾಧೀನ ಕೈಬಿಡಬೇಕು. ಎಲ್ಲ ಬಡ ಎಲ್ಲ ಬಡ ಬಗರುಕುಂ ರೈತರಿಗೆ ಒನ್ ಟೈಮ್ ಸೆಟ್ಲ್ಮೆಂಟ್ ಅಡಿ ಹಕ್ಕುಪತ್ರ ನೀಡಬೇಕು ಮತ್ತು ರಾಜ್ಯದ ಬಡ ಕುಟುಂಬಗಳಿಗೆ ಸೂರು ಒದಗಿಸಲು ಬೃಹತ್ ನಿವೇಶನ ಅಭಿಯಾನವನ್ನು ಹಮ್ಮಿಕೊಳ್ಳಬೇಕು ಎಂದು ಒತ್ತಾಯಿಸುತ್ತದೆ.
ರೈತರ ಬೆಳೆಗಳಿಗೆ ನ್ಯಾಯಯುತ ಬೆಲೆ ಒದಗಿಸಲು ಸೂಕ್ತ ಕಾಯ್ದೆ ಮತ್ತು ಕ್ರಮವನ್ನು ರೂಪಿಸಬೇಕು ಎಂಬುದು ರೈತ ಚಳವಳಿಯ ಸುದೀರ್ಘ ಹಕ್ಕೊತ್ತಾಯ. ಈ ವಿಚಾರವನ್ನು ಮುಂದಿಟ್ಟುಕೊಂಡು ಐತಿಹಾಸಿಕ ದೆಹಲಿ ರೈತಾಂದೋಲನವೂ ಆಯಿತು. ಕೊನೆಗೆ ಕೊನೆಗೆ ಬಗ್ಗೆ ಲಿಖಿತ ಮಾತು ಕೊಟ್ಟು ಮೋದಿಯವರು ರೈತ ಕುಲಕ್ಕೆ ಮತ್ತೆ ದ್ರೋಹ ಬಗೆದಿದ್ದಾರೆ. National Policy Framework on Agriculture Marketing ಎಂಬ ಹೊಸ ನೀತಿ ತಂದು ರೈತರ ಬೆಳೆಯ ಸುರಕ್ಷತೆಗಿದ್ದ ಕ್ರಮಗಳೆಲ್ಲ ರದ್ದುಗೊಳಿಸಿ ಖಾಸಗಿಯವರಿಗೆ ರೈತರ ಬೆಳೆಯ ಮೇಲೆ ನಿಯಂತ್ರಣ ಸಾಧಿಸಲು ಅವಕಾಶ ಮಾಡಿಕೊಡುತ್ತಿದ್ದಾರೆ. ರಾಜ್ಯ ಸರ್ಕಾರ ಅದನ್ನು ತಿರಸ್ಕರಿಸುವ ಬದಲು ಕರ್ನಾಟಕದ ಬೆಲೆ ಆಯೋಗಕ್ಕೆ ಕಳಿಸಿ ಇದನ್ನು ಅನುಷ್ಠಾನಗೊಳಿಸಲು ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನು ಶಿಫಾರಸು ಶಿಫಾರಸು ಮಾಡಿ ಎಂದು ಸೂಚಿಸುತ್ತದೆ. ಇದು ರೈತರ ಬೆನ್ನಿಗೆ ಚೂರಿ ಹಾಕುವ ಕೆಲಸವಾಗಿದೆ. ಈ ಸಮಾವೇಶ ಇದನ್ನು ತೀವ್ರವಾಗಿ ಖಂಡಿಸುತ್ತೆ ಮತ್ತು ಈ ಕಡು ನೀತಿಯನ್ನು ಸಾರಸಗಟು ತಿರಸ್ಕರಿಸುವಂತೆ ಒತ್ತಾಯಿಸುತ್ತದೆ. ಕೃಷಿ ಸಂಕಷ್ಟವನ್ನು ತಾಳಲಾರದೆ, ಹಳ್ಳಿಗಳಲ್ಲಿ ಸೂಕ್ತ ಜೀವನಾಧಾರವಿಲ್ಲದೆ ಹಳ್ಳಿಗಳನ್ನು ತೊರೆಯುವ ವಿದ್ಯಮಾನ ಭರದಿಂದ ನಡೆದಿದೆ. ನಗರಕ್ಕೆ ಬಂದರೂ ಭದ್ರತೆಯ ಕೆಲಸವಾಗಲಿ ನೆಮ್ಮದಿಯ ನೆಲೆಯಾಗಲಿ ಇಲ್ಲದೆ ಪರದೇಶಿಗಳಾಗುವ ಪರಿಸ್ಥಿತಿ ಇದೆ. ನರೇಗಾ ಯೋಜನೆ ಕೃಷಿ ಕೂಲಿಗಳ ಒಂದಷ್ಟು ಜೀವನಾಧಾರವಾಗಿತ್ತು ಜೀವನಾಧಾರವಾಗಿತ್ತು. ಕೇಂದ್ರ ಸರ್ಕಾರ ಈಗ ಅದನ್ನು ಕೊಲ್ಲುತ್ತಿದೆ. ಅನುದಾನವನ್ನು ಅರ್ಧಕ್ಕರ್ಧ ಕಡಿ ಅರ್ಧಕ್ಕರ್ಧ ಕಡಿತಗೊಳಿಸಿದೆ. ರಾಜ್ಯ ಸರ್ಕಾರ ಇದರ ಕುರಿತು ಒಂದು ಮಾತು ಆಡದೆ ಮೌನ ಸಮ್ಮತಿ ಸೂಚಿಸಿದೆ. ಸರ್ಕಾರದ ಈ ಬೇಜವಾಬ್ದಾರಿ ನಡೆಯನ್ನು ಈ ಸಮಾವೇಶ ಖಂಡಿಸುತ್ತದೆ. ನರೇಗಾ ಯೋಜನೆ ನರೇಗಾ ಯೋಜನೆಯನ್ನು ಉಳಿಸಲು ಮತ್ತು ವಿಸ್ತರಿಸಲು ಕ್ರಮವಹಿಸುವಂತೆ ಆಗ್ರಹಿಸುತ್ತದೆ. ಕಾರ್ಮಿಕ ವರ್ಗಕ್ಕೆ ಇದ್ದ ಎಲ್ಲ ಹಕ್ಕುಗಳನ್ನು ಗಂಟು ಮೂಟೆ ಕಟ್ಟಿ ಬೀಸಾಕಲು ಮತ್ತು ಮುಂದಿನ ಯುವ ಪೀಳಿಗೆಯನ್ನು ಅಗ್ಗದ ಕೂಲಿ ಕೊಟ್ಟು ಯಾವುದೇ ಭದ್ರತೆ ಇಲ್ಲದೆ ಹನ್ನೆರಡು ಗಂಟೆವರೆಗೆ ಹಿಂಡಿ ಇಪ್ಪೆ ಮಾಡಲು ನಾಲ್ಕು ಲೇಬರ್ ಕೋಡುಗಳನ್ನು ತರಲಾಗುತ್ತಿದೆ. ಹೋರಾಡುವ ಹಕ್ಕನ್ನು, ವೇತನದ ಹಕ್ಕನ್ನು, ಕೆಲಸದ ಅವಧಿಯ ಹಕ್ಕನ್ನು, ಸಾಮಾಜಿಕ ಭದ್ರತೆ ಭದ್ರತೆಯ ಹಕ್ಕನ್ನು, ಮಹಿಳಾ ಕಾರ್ಮಿಕರ ಸುರಕ್ಷತೆಯ ಹಕ್ಕನ್ನು ಕಸಿದುಕೊಳ್ಳಲಾಗುತ್ತಿದೆ. Congress ಪಕ್ಷದ ವರಿಷ್ಠ Rahul Gandhi ಈ ಕಾಯ್ದೆಗಳ ವಿರುದ್ಧ ಕಿಡಿಕಾರುತ್ತಾರೆ. ಆದರೆ ಕರ್ನಾಟಕದಲ್ಲಿ Congress ಸರ್ಕಾರ ಅದನ್ನು ಉತ್ಸುಕತೆಯಿಂದ ಜೊತೆಗೆ ಜಾರಿ ಮಾಡಲು ಹೊರಟಿದೆ. ದುಡಿಮೆಯ ಅವಧಿಯನ್ನು ಎಂಟರಿಂದ ಹನ್ನೆರಡು ಗಂಟೆಗೆ ಏರಿಸಲು, ಮಹಿಳೆಯರನ್ನು ಅನಾಹುತಕಾರಿ ಕಾರ್ಖಾನೆಗಳಲ್ಲಿ ದುಡಿ ದುಡಿಸಲು, ರಾತ್ರಿ ಒಳೆಯ ರಾತ್ರಿ ಪಾಳ್ಯದಲ್ಲೂ ಕೆಲಸ ಮಾಡಿಸಲು ನಿಯಮ ರೂಪಿಸಿದೆ. ಇದು ಬಂಡವಾಳಿಗರ ಹಿತ ಕಾಯಲು ಬಡವರ ಬದುಕನ್ನು ಬಲಿ ಕೊಡುವ ಕೆಲಸವಲ್ಲ ಕೆಲಸವಲ್ಲವೇ ಎಂಬುದನ್ನು ಸರ್ಕಾರ ಸರ್ಕಾರವೇ ಹೇಳಬೇಕಾಗಿದೆ. ನಾಲ್ಕು ಲೇಬರ್ ಕೋಡ್ಗಳನ್ನು ತಿರಸ್ಕರಿಸಬೇಕು ಮತ್ತು ಈ ನಿಯಮ ಬದಲಾವಣೆಯನ್ನು ರದ್ದುಗೊಳಿಸಬೇಕು. ದುಡಿಯುವ ವರ್ಗದ ರಕ್ಷಣೆಗೆ ಮಾನವೀಯ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಈ ಸಮಾವೇಶವು ಆಗ್ರಹಿಸುತ್ತದೆ. S C S S P T S P ನೀತಿಯನ್ನು ರೂಪಿಸಿ ಅತ್ಯಂತ ಶೋಷಿತ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟಗಳ ಅಭಿವೃದ್ಧಿಗೆ ಶೇಕಡ ನಲವತ್ತರಷ್ಟು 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 ಬಡ್ಜೆಟನ್ನು ಮೀಸಲಿಡುವ ಕ್ರಾಂತಿಕಾರಿ ತೀರ್ಮಾನವನ್ನು Congress ಸರ್ಕಾರವೇ ತೆಗೆದುಕೊಂಡಿತ್ತು. ಆದರೆ ಕ್ರಾಂತಿಕಾರಿ ನಿರ್ಣಯ ಕಾಗದ ಮೇಲಷ್ಟೇ ಉಳಿದು ಅನ್ಯ ಉದ್ದೇಶರಿಗೆ ಎಲ್ಲ ಹಣ ಹರಿದು ಹೋಗಿ ದಲಿತ ಸಮುದಾಯದ ಅಭಿವೃದ್ಧಿಗೆ ಏನೂ ಉಳಿಯದಂತೆ ಮಾಡಲಾಗುತ್ತಿದೆ. ಹಣ ಇಲ್ಲವೆಂದು ಖಾಸಗಿ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಪರಿಶಿಷ್ಟ ಜಾತಿ ಮತ್ತು ವರ್ಗದ ಮಕ್ಕಳಿಗೆ ಸ್ಕಾಲರ್ಶಿಪ್ ಮತ್ತು ಹಾಸ್ಟೆಲ್ ಸೌಲಭ್ಯವನ್ನು ನಿಲ್ಲಿಸಲಾಗಿದೆ. ಇದು ಅಕ್ಷಮ್ಯ ಅಪರಾಧ ಎಂದು ಸಮಾವೇಶವು ಭಾವಿಸುತ್ತದೆ. ದಲಿತ ಸಮುದಾಯದ ಅಭಿವೃದ್ಧಿಗೆ ಈ ಹಣ ಸದ್ಬಳಕೆಯಾಗುವುದನ್ನು ಖಾತ್ರಿಪಡಿಸಿಕೊಳ್ಳಲು ಒಂದು ಮೇಲ್ವಿಚಾರಣಾ ಕೋಶ ರಚಿಸಬೇಕೆಂದು ಮತ್ತು ಖಾಸಗಿ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೂ ಇದರ ಸೌಲಭ್ಯ ಲಭ್ಯವಾಗುವಂತೆ ಮಾಡಬೇಕೆಂದು ಒತ್ತಾಯಿಸುತ್ತದೆ. ಕೇಂದ್ರ ಸರ್ಕಾರವು ತೆರಿಗೆಯ ಹೆಚ್ಚಿನ ಪಾಲನ್ನು ರಾಜ್ಯಗಳಿಗೆ ನೀಡದೆ ತಾನೇ ಬಳಸಿಕೊಳ್ಳುತ್ತಿರುವುದು, ಕರ್ನಾಟಕದ ರಾಜ್ಯಕ್ಕೆ ಸೂಕ್ತ ಅನುದಾನವನ್ನು ವಂಚಿಸುತ್ತಿರುವುದು ಸತ್ಯ. ಕೇಂದ್ರ ಈ ರಾಜ್ಯ ವಿರೋಧಿ ನಡೆಯನ್ನು ಈ ಸಮಾವೇಶವು ಖಂಡಿಸುತ್ತದೆ. ಈ ವಿಚಾರದಲ್ಲಿ ರಾಜ್ಯ ಸರ್ಕಾರದ ಜೊತೆ ನಿಂತು ಹೋರಾಡಲು ಸಿದ್ಧವಿದೆ. ಆದರೆ ಸಂಪನ್ಮೂಲವನ್ನು ಕ್ರೋಢೀಕರಿಸಲು ಕಂಪನಿಗಳ ಮೇಲೆ ಮತ್ತು ಅತಿ ಶ್ರೀಮಂತ ವರ್ಗದ ಮೇಲೆ ರಾಜ್ಯ ಸೆಸ್ ಹಾಕುವ ಬದಲು ಜನಸಾಮಾನ್ಯರಿಂದ ಹಣ ಹಣ ಹಿಂಡಲು ನೀವು ಹೊರಟಿದ್ದೀರಿ. ಸ್ಟಾಂಪ್ ಪೇಪರ್ ಡ್ಯೂಟಿ, ಪಾಣಿ ಪೋಡಿ ಶುಲ್ಕ, ವಿದ್ಯುತ್ ದರ, ಸಾರಿಗೆ ದರ ಎಲ್ಲವನ್ನೂ ಏರಿಸುತ್ತಿದ್ದೀರಿ ಮತ್ತು ರೈತರಿಗಿದ್ದ ಉಚಿತ ವಿದ್ಯುತ್ ವ್ಯವಸ್ಥೆಯನ್ನು ಕಡಿತಗೊಳಿಸಲು ಹೊಸ ಸಂಪರ್ಕ ತೆಗೆದುಕೊಂಡರೆ ಅದಕ್ಕೆ ರೈತರೇ ವೆಚ್ಚ ಭರಿಸಬೇಕು ಎಂಬ ನೀತಿಗಳನ್ನು ರೂಪಿಸಿದ್ದೀರಿ. ಕೇಂದ್ರ ಸರ್ಕಾರ ತರುತ್ತಿರುವ ವಿದ್ಯುತ್ ಖಾಸಗೀಕರಣವನ್ನು ವಿರೋಧಿಸದೆ ಒಳ ಒಳಗೆ ಜಾರ ಜಾರಿ ಮಾಡುತ್ತಿದ್ದೀರಿ. ಜನರ ಜೇಬುಗಳಿಗೆ ಕತ್ತರಿ ಹಾಕುವ ವಿಧಾನಗಳನ್ನು ಸಮಾವೇಶವು ಖಂಡಿಸುತ್ತದೆ. ಸಂಪನ್ಮೂಲ ಕ್ರೋಢೀಕರಣಕ್ಕಾಗಿ ಬಲಾಢ್ಯರ ಲಾಭದಿಂದ ಸಂಗ್ರಹಿಸುವಾಗ ಕೇಂದ್ರದಿಂದ ಗುದ್ದಾಡಿ ಪಡೆಯುವ ವಿಧಾನ ಅಳವಡಿಸಬೇಕೆಂದು ಆಗ್ರಹಿಸುತ್ತದೆ. ಭ್ರಷ್ಟಾಚಾರದ ಭ್ರಷ್ಟ ಭ್ರಷ್ಟಾಚಾರ ಸರ್ಕಾರದ ಎಲ್ಲ ಹಂತಗಳನ್ನು ಮಿತಿ ಮೀರಿ ನಡೆಯುತ್ತಿದೆ. ಭ್ರಷ್ಟಾಚಾರ ಸರ್ಕಾರದ ಎಲ್ಲ ಹಂತಗಳಲ್ಲೂ ಮಿತಿ ಮೀರಿ ನಡೆಯುತ್ತಿದೆ. ಸಾರ್ವಜನಿಕರಲ್ಲಿ ಸರ್ಕಾರದ ಬಗ್ಗೆ ಅಸಮಾಧಾನ ಬೆಳೆಯಲು ವ್ಯಾಪಕ ಭ್ರಷ್ಟಾಚಾರ ಒಂದು ಮುಖ್ಯ ಕಾರಣವಾಗಿದೆ. ನಮಗೆಲ್ಲ ಕಂಡದ್ದು ಮುಖ್ಯಮಂತ್ರಿಗಳಿಗೆ ಕಾಣುತ್ತಿಲ್ಲವೇ ಅಥವಾ ಇದು ಜಾಣ ಕುರುಡೋ ಎಂಬುದನ್ನು ಅವರೇ ಉತ್ತರಿಸಬೇಕಾಗಿದೆ. ಸರ್ಕಾರದೊಳಗೆ ಕ್ಯಾನ್ಸರ್ನಂತೆ ಹೆಚ್ಚುತ್ತಿರುವ ಭ್ರಷ್ಟಾಚಾರವನ್ನು ನಿಯಂತ್ರಿಸಲು ಪ್ರಾಮಾಣಿಕ ಪ್ರಯತ್ನ ನಡೆಸಬೇಕೆಂದು ಈ ಜನಾಗ್ರಹ ಸಮಾವೇಶ ಒತ್ತಾಯಿಸುತ್ತದೆ. ಜನಚಳವಳಿಗಳ ಎಚ್ಚರಿಕೆಯನ್ನು ಸರ್ಕಾರ ನಿರ್ಲಕ್ಷಿಸುತ್ತಲೇ ಹೋದರೆ ಜನಾಕ್ರೋಶದ ಕಟ್ಟೆ ಬಹುಬೇಗನೆ ಒಡೆಯಲಿದೆ. ಅದು ತಮ್ಮ ಸರ್ಕಾರದ ಮುಳುಗುವಿಕೆಗೂ ಕಾರಣವಾಗಲಿದೆ ಎಂಬ ಕಾ ಎಂಬ ಕಾಲದ ಸತ್ಯವನ್ನು ಈ ಸಮಾವೇಶವು ನೆನಪಿಸಲು ಬಯಸುತ್ತದೆ. ಈಗಲಾದರೂ ಸರ್ಕಾರ ಕಣ್ಣು ತೆರೆಯಬೇಕು, BJP ಹಾಕಿಕೊಟ್ಟ ಹಾದಿಯಿಂದ ಹೊರಬರಬೇಕು ಎಂದು ಒತ್ತಾಯಿಸುತ್ತೇವೆ. ಸರ್ಕಾರ ಈಗಲೂ ಸ್ಪಂದಿಸದೆ ಹೋದರೆ ರಾಜ್ಯದ ಎಲ್ಲ ನಿಷ್ಠೂರ ಮನಸ್ಸುಗಳನ್ನು ಒಟ್ಟುಗೂಡಿಸಿ ಅನಿರ್ದಿಷ್ಟ ಸ್ವರೂಪದ ತೀವ್ರ ಹೋರಾಟಕ್ಕೆ ಸಜ್ಜಾಗುವ ತೀರ್ಮಾನವನ್ನು ಈ ಜನ ಜನಾಗ್ರಹ ಸಮಾವೇಶವು ದೃಢ ಸಂಕಲ್ಪದ ಜೊತೆಗೆ ತೆಗೆದುಕೊಳ್ಳುತ್ತದೆ. ಒಟ್ಟು ಒಂಬತ್ತು ಅಂಶ, ಒಂದು ಕೊನೆಯದು ನಿರ್ಣಯ ಪ್ರಮುಖವಾದದ್ದು. ಅದಕ್ಕೆಲ್ಲರೂ ಸಜ್ಜಾಗೋಣ. ಬದಲಾಗುವ ಸೂಚನೆಗಳು ಕಾಣ್ತಾ ಇಲ್ಲ. ಎರಡು ವರ್ಷದ ಹಾದಿಯಲ್ಲಿ ಒಂದು ತಿಂಗಳು ಎರಡಲ್ಲ, ಎರಡು ವರ್ಷದ ಹಾದಿಯಲ್ಲಿ ನೋಡಿದ್ದೀವಿ, ಅದು ಜನವಿರೋಧಿ ನಡೆಯಾಗಿದೆ ಹೊರತು ಬದಲಾಗುವ ಅದಲ್ಲ. ಮುಂದಿನ ಹೋರಾಟಕ್ಕೆ ಸಜ್ಜಾಗೋಣ ಅಂತ ಎಲ್ಲರನ್ನೂ ಕೂಡ ಎಲ್ಲರೂ ಕೂಡ ವಿನಂತಿಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.